ಕೊಟ್ಟಾಗ ಇಲ್ಲೇ ಆದಷ್ಟು ಮಟ್ಟಿಗೆ ಇಲ್ಲೇ ಬಗೆಹರಿಸೋ ಪ್ರಯತ್ನ ಮಾಡ್ತೀವಿ. ಸೊ ಈ ಹಿಂದೆ ನೀವು ಹೋದಾಗ ಕಚೇರಿಗೆ ಹೋದಾಗ ಕ- ಸಮಯದಲ್ಲಿ ಅಧಿಕಾರಿಗಳು ಸಹ ಲಭ್ಯ ಇರಲ್ಲ, ಅಥವಾ ಏನೋ ಸಿಬ್ಬಂದಿಗಳು ಸಿಗ- ಸಿಗೋದಿಲ್ಲ, ಅಥವಾ ಎಲ್ಲೋ ಏನೋ ಇರುತ್ತೆ. ಆ ಏನಿದ್ರು ಕೂಡ ನಾವು ಇಲ್ಲಿ ಕೊಟ್ರೆ ನಾವು ನಿಮ್ಮ ಅರ್ಜಿಗಳನ್ನ ಸ್ಥಳದಲ್ಲಿ ಬಗೆಹರಿಸ ನಾವು ಹೇಳ್ತೀವಿ. ಅದೇ ತರ ನಮ್ಮ ಆ, ವಿವಿ- ನಮ್ಮ ಕೃಷಿ ಇಲಾಖೆ ಇರ್ಬೋದು, ಅದಾದ್ಮೇಲೆ ತಾಲೂಕ್ ಪಂಚಾಯತ್ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, ಅದಾದ್ಮೇಲೆ ನಮ್ಮ ಆಹಾರ ಇಲಾಖೆ ಸಂಬಂಧಪಟ್ಟಂತೆ ಇತ್ತೀಚೆಗೆ ಕಂಪ್ಲೇಂಟ್ ಬರ್ತಾ ಇದೆಯಲ್ಲ, ಆ, ನಮ್ಮ ರೇಷನ್ ಕಾರ್ಡ್ ಡಿಲೀಟ್ ಆಗಿದೆ ಅಂತ ಹೇಳ್ತಾರೆ. ಆ ರೇಷನ್ ಕಾರ್ಡ್ ಯಾಕೆ ಡಿಲೀಟ್ ಆಗಿದೆ ಡಿಲೀಟ್ ಆಗಿದೆ ಅಂದ್ರೆ ನಿಮ್ಮ ಕುಟುಂಬ ಆದಾಯ ಹೆಚ್ಚಿಗೆ ತೋರಿಸ್ತಾ ಇದೆ. ನಮ್ಮ ಸ- ತಂತ್ರಾಂಶದಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಮೇಲ್ಪಟ್ಟಿದ್ದಲ್ಲಿ ಅದು ನಿಮ್ಮ ಕುಟುಂಬದ ಪಡಿತರ ಚೀಟಿ ರದ್ದಾಗಿದೆ. ಸೊ ಅದಕ್ಕೆ ನೀವು ದಾ- ದಾಖಲೆ ಕೊಡಬೇಕು. ನಮ್ಮ ಫುಡ್ ಇನ್ಸ್ಪೆಕ್ಟರ್ ಆಗ್ಲಿ, ನಮ್ಮನ್ನ ನಮ್ಮ ಆರ್ I V ಅವ್ರಿಗೆ ದಾ- ದಾಖಲೆ ಕೊಟ್ಟಾಗ ಅದು ಮತ್ತೆ ಸ್ಟಾರ್ಟ್ ಮಾಡ್ತೀವಿ. ಅದನ್ನ ಬಿಟ್ಟು ನಿಮ್ಮ ನಿಮ್ಮ ಪಂಚಾಯತಿಯಲ್ಲಿ ಮತ್ತೇನು ಸಮಸ್ಯೆ ಇದೆ ಅದೆಲ್ಲ ನಮ್ಮ ಮಾನ್ಯ ಶಾಸಕರ ಗಮನಕ್ಕೆ ತರಬೇಕಂತ ನಾನು ಕೋರ್ತೇನೆ. ಆಮೇಲೆ ನಮ್ಮ ಮಾನ್ಯ ಶಾಸಕರು ಮಾತಾಡ್ಬೇಕಂತ ಮಾನ್ಯ.
ಕಾರ್ಯಕ್ರಮ, ಈ ಸರ್ಕಾರಿ ಕಾರ್ಯಕ್ರಮದಲ್ಲಿ ತಮಗೆಲ್ಲ ನಮ್ಮ ಈ ಗ್ರಾಮ ಪಂಚಾಯಿತಿ ಸದಸ್ಯರೆಲ್ಲರೂ ಬಂದಿದ್ದೀರಿ. ಬಹಳ ದೊಡ್ಡ ಗ್ರಾಮ ಪಂಚಾಯಿತಿ ಇದು. ಎಲ್ಲ ಸದಸ್ಯರುಗಳೇ ಈ ಒಂದು ಸಮಾರಂಭದಲ್ಲಿ ತಮಗಾಗಿ ತಮ್ಮ ಮನೆಗೆ ಸರ್ಕಾರ ಬಾಗಿಲ ಬಾಗಿಲ ತಮ್ಮ ಮನೆ ಬಾಗಿಲಿಗೆ ಬಂದು ನಿಮ್ಮ ಸಮಸ್ಯೆಗಳನ್ನು ಕೇಳ್ತಕ್ಕಂಥ ಸರ್ಕಾರದ ಮುಂದಾಲೋಚನೆಯಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇದೇ ತಿಂಗಳು ಅವರು ಇಪ್ಪತ್ತ್ ಮೂರನೇ ತಾರೀಕು ಬಹಳ ಬೃಹತ್ವಾಗಿರ್ತಕ್ಕಂಥ ನಾವೇನು ಜಿಲ್ಲಾ ಮಟ್ಟದ ಜನಸ್ಪಂದನ ಕಾರ್ಯಕ್ರಮ ಸನ್ಮಾನ್ಯ ಪ್ರಿಯಾಂಕಾ ಖರ್ಗೆಜಿಯವರ ನೇತೃತ್ವದಲ್ಲಿ ಏನು ನಮ್ಮ ಡಿ ಸಿ ಆಫೀಸ್ ಮುಂದ್ಗಡೆ ಮಾಡಿದೆವು. ಇದಾದ ನಂತರ ಮುಖ್ಯಮಂತ್ರಿಗಳು ಕೂಡ ಜನಸ್ಪಂದನ ಕಾರ್ಯಕ್ರಮಕ್ಕೆ ಬರ್ತಾರೆ. ನೀವು ನಾವು ಕೂಡ ಎಲ್ಲ ಪಂಚಾಯಿತಿಗಳಿಗೂ ಕೂಡ ಪಂಚಾಯಿತಿ ಆದ ನಂತರ ಎಲ್ಲ ಹಳ್ಳಿಗಳಿಗೂ ಕೂಡ ಹೋಗಿ ಭೇಟಿಯಾಗಿ ಜನಸ್ಪಂದನ ಕಾರ್ಯಕ್ರಮ ಸರ್ಕಾರ ಅವ್ರ ಮನೆ ಬಾಗಿಲಿಗೆ ಹೋಗಿ ಅವರ ಸಮಸ್ಯೆಗಳನ್ನು ಕೇಳಿ ಬಹಳಷ್ಟು ಮೊನ್ನೆ ನಾವು ಪಟ್ನಾದಲ್ಲಿ ಮಾಡಿದೆವು. ನೂರ ಇಪ್ಪತ್ತು ಮೇಲ್ಪಟ್ಟ ಅರ್ಜಿಗಳು ಬಂದಿದ್ವು. ಅಲ್ಲಿ ಹೆಚ್ಚಿಗೆ ಏನಪ್ಪ ಅಂದ್ರೆ ವೃದ್ಧಾಪ್ಯ ವೇತನ, ವಿಧವಾ ವೇತನ, ಪೆನ್ಷನ್ದು ಅವು ಅಲ್ಲೇ ಸ್ಥಳದಲ್ಲೇ ನಾವು ಹನ್ನೊಂದು ಮಂದಿಗೆ ಅಲ್ಲೇ ಆರ್ಡರ್ ಕೊಟ್ಟು ಬಂದಿದ್ದೀವಿ. ಇಲ್ಲೂ ಕೂಡ ಯಾರಾದ್ರೂ ನಿಮ್ಮ ಹೆಸರಲ್ಲೇ ಹೊಲ ಇರಲಿಲ್ಲ ಅಂದ್ರೆ ಎಲ್ಲನೂ ಕರೆಕ್ಟ್ ಇದ್ರೆ ಇಲ್ಲೇ ನಿಮ್ಗೆ ಆರ್ಡರ್ ಕೊಟ್ಟು ನಾಳೆ ನಿಮ್ಮಿಂದ ನಿಮ್ಮ ಹಣ ಏನಪ್ಪ ಅಂದ್ರೆ ನಿಮ್ಮ ಮುಂದಿನ ಇದಕ್ಕೆ ಅಕೌಂಟಿಗೆ ಬರಂಗ ವ್ಯವಸ್ಥೆ ಮಾಡ್ತಕ್ಕಂಥದ್ದು ಈ ಸರ್ಕಾರದ ಉದ್ದೇಶ ಇದೆ. ಮತ್ತು ಏನೇ ಸಮಸ್ಯೆ ಇದ್ರೂ ಇವತ್ತು ಸ್ಮಶಾನ ಭೂಮಿ ಸಮಸ್ಯೆ ಇರ್ತದೆ, ಕುಡಿಯುವ ನೀರಿನ ಸಮಸ್ಯೆ ಇರ್ತದೆ, ಓ ಎ ಪಿ ಪೆನ್ಷನ್ ಇರ್ತದೆ, ಪಂಚ ಗ್ಯಾರಂಟಿಗಳು ಐದು ಗ್ಯಾರಂಟಿಗಳು ಕೆಲವು ಜನರಿಗೆ ಬರ್ತದೆ, ಕೆಲವು ಜನರಿಗೆ ಬರಂಗಿಲ್ಲ. ಒಂದೆರಡು ತಿಂಗಳಿಂದ ಬಂದ್ರೆ ಬಂದು ನಿಂತಿರ್ತದೆ. ಇಂಥವೆಲ್ಲ ಸಮಸ್ಯೆಗಳು ಕೂಡ ಎಲ್ಲ ಇಲಾಖೆ ಅಧಿಕಾರಿಗಳಿದ್ದಾರೆ. ನಾಳೆ ಹದಿನೇಳನೇ ತಾರೀಕು ದಿವಸ ಕ್ಯಾಬಿನೆಟ್ ಕಾರ್ಯಕ್ರಮ ಈ ಕಲಬುರಗಿಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಬರ್ತಾ ಇದ್ದಾರೆ. ನಮ್ಮ ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನಾಚರಣೆ ಅಂಗವಾಗಿ ಈ ಕಲಬುರಗಿಯಲ್ಲಿ ಅದು ಬಂದ್ ಮಾಡ ಈ ಕಲಬುರಗಿಯಲ್ಲಿ ಒಂದು ಕ್ಯಾಬಿನೆಟ್ ಸಭೆ ಇದ್ದ ಕಾರಣ ಇಲ್ಲಿ ಏನಪ್ಪಾ ಅಂದ್ರೆ ಬರ್ತಾ ಇದ್ದಾರೆ. ಆ ಒಂದು ಸಮಾರಂಭದಲ್ಲಿ ಕೂಡ ಎಲ್ಲ ಅಧಿಕಾರಿಗಳು ಬಹಳ ಬ್ಯುಸಿ ಆಗಿದ್ದಾರೆ. ಅದಕ್ಕಾಗಿ ನಾವು ಮೊದಲೇ ಪೂರ್ವ ನಿಗದಿತವಾಗಿ ಈ ಕಾರ್ಯಕ್ರಮ ಫಿಕ್ಸ್ ಮಾಡಿ ಸಲುವಾಗಿ, ಯಾಕಂದ್ರೆ ಈ ತಹಸೀಲ್ದಾರ್ನ ಹೋಗ್ಬೇಕು, ಕೌಲಿಗೆ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ಬೇರೆ ಬೇರೆ ವ್ಯವಸ್ಥೆಯನ್ನು ಕೂಡ ಮಾಡ್ತಕ್ಕಂಥದ್ದು ಆ ಕಾರ್ಯಕ್ರಮದಲ್ಲಿ ನಿಮ್ದು ಏನೇ ಸಮಸ್ಯೆ ಇದ್ರೂ ಕೂಡ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ನಾವು ಅದನ್ನ ಪರಿಹಾರ ಮಾಡ್ತಕ್ಕಂಥ ರೀತಿಯಲ್ಲಿ ಆ, ಆ ಒಂದು ಕ್ರಮವನ್ನು ಕೈಗೊಳ್ತೇವೆ. ಈ ಸಲ ಕೂಡ ಅತಿ ಹೆಚ್ಚಿನ ಮಳೆಯಿಂದ ಕೆಲವೊಂದು ಕಡೆ ಬೆಳೆ ಹಾನಿಯಾಗಿದೆ. ಹೋದ ಸಲ ಕೂಡ ನಮ್ಮ ದಕ್ಷಿಣ ಮತಕ್ಷೇತ್ರದಲ್ಲಿ ಸುಮಾರು ಮೂರು ಸಾವಿರದ ಒಂದೂರ ಎಪ್ಪತ್ತೇಳು ಜನ ರೈತರು ಅವ್ರಿಗೇನಪ್ಪ ಅಂದ್ರೆ ಮನೆ ಮಳೆ ಹಾನಿಯಿಂದ ಮತ್ತು ಬೆಳೆ ವಿಮೆ ಮತ್ತು ಈ ಗೊಡ್ಡ ರೋಗ ಬಿದ್ದು ನಮ್ಮ ಭಾಗದಲ್ಲಿ ಹಾನಿಯಾಗಿತ್ತು. ಅವ್ರ ಅಕೌಂಟಿಗೆ ಈಗಾಗಲೇ ನಮ್ಮ ಸರ್ಕಾರ ಅಸ್ತಿತ್ವದಲ್ಲಿ ಬಂದ ತಕ್ಷಣ ಎರಡು ಕೋಟಿ ಮೂವತ್ತೈದು ಲಕ್ಷ ರೂಪಾಯಿಗಳು ನಮ್ಮ ಈ ಒಂದು ಭಾಗದಲ್ಲಿ ಎಲ್ಲರಿಗೂ ಕೂಡ ಬಂದಿವೆ. ಈ ರಾಶಿ ಹಂತದಲ್ಲಿ ಹಾನಿಯಾಗಿರ್ತಕ್ಕಂಥ ಮುನ್ನೂರ ಎಂಬತ್ಮೂರು ರೈತರಿಗೆ ಸುಮಾರು ಎಂಬತ್ತೆರಡು ಲಕ್ಷ ಅರವತ್ತೈದು ಸಾವಿರ ರೂಪಾಯಿ ಕೂಡ ಬೆಲೆ ಬಂದು ಜಮಾ ಆಗಿದೆ. ಬೆಳೆ ಕಟಾವು ಪರಿಹಾರ ಈ ಗೊಡ್ಡ ರೋಗ ಬಿದ್ದಿದ್ದ ಇದ್ರಾಗ ಅಂತ ಸಂದರ್ಭದಲ್ಲಿ ಏನಪ್ಪ ಅಂದ್ರೆ ಮುನ್ನೂರ ಆರು ಜನರಿಗೆ ಎರಡು ಕೋಟಿ ಅರವತ್ಮೂರು ಲಕ್ಷ ಜಮಾ ಆಗಿದೆ. ಸ್ಥಳೀಯ ಪ್ರಕೃತಿ ವಿಕೋಪದಿಂದ ಎರಡುನೂರ ಎಪ್ಪತ್ತೆಂಟು ಜನರಿಗೆ ಒಟ್ಟಾರೆ ಮೂರು ಕೋಟಿ ಐವತ್ತೈದು ಲಕ್ಷ ರೂಪಾಯಿ ಈ ಒಂದು ನಂದಿಕೂರು ಒಂದೇ ಪಂಚಾಯತಿಗೆ ಒಂದು ಕೋಟಿ ಅರವತ್ತೊಂಬತ್ತು ಲಕ್ಷ ಒಂಬೈನೂರ ಐವತ್ತು ರೂಪಾಯಿ ಇದು ಎಲ್ಲ ಜಮಾ ಆಗಿದೆ. ಏನಪ್ಪ ಅಂದ್ರೆ ಇಲ್ಲಿ ಅಂಕಿ ಸಂಖ್ಯೆಗಳು ಸಮೇತ ಯಾರಿಗೆ ನಿಮ್ಮ ಅಕೌಂಟಿಗೆ ಬಂದಿರ್ತದೆ ದುಡ್ಡಿದು, ಬರ್ಲಿಲ್ಲ ಅಂದ್ರೂ ಕೂಡ ತಾವು ಕೇಳ್ಬೋದು. ಯಾಕಂದ್ರೆ ಪ್ರತಿಯೊಂದು ಊರಿಗೆ ಎಷ್ಟೆಷ್ಟು ಬಂದನ್ನು ನೀವು ಬರ್ಕೊಡ್ರಿ, ಯಾಕಂದ್ರೆ ಭಾಳ ಮಂದಿಗೆ ಗೊತ್ತಿರಂಗಿಲ್ಲ ಪರಿಹಾರ ಬಂದದೋ ಇಲ್ಲ ಅಂತ ಹೇಳಿ. ಈ ನಂದಿಕೂರದ ಎಂಬತ್ಮೂರು ಮಂದಿಗೆ ಈ ಪರಿಹಾರ ಪರಿಹಾರ ಸುಮಾರು ಒಂಬತ್ತು ಲಕ್ಷ ಮೂವತ್ತೆಂಟು ಸಾವಿರ ರೂಪಾಯಿ. ಉದ್ನೂರದಲ್ಲಿ ನೂರ ಅರವತ್ತೊಂದು ಮಂದಿಗೆ ಹದಿನೆಂಟು ಲಕ್ಷ ಎಪ್ಪತ್ತಾರು ಸಾವಿರ, ಕ್ವಾಟ್ನೂರಿನಲ್ಲಿ ಹದಿನೈದು ಮಂದಿಗೆ ಹದಿನೆಂಟು ಲಕ್ಷ ಐವತ್ನಾಲ್ಕು ಸಾವಿರ, ಸೀತ್ನೂರಿನಲ್ಲಿ ಒಂದೂರ ತೊಂಬತ್ತೇಳು ಜನರಿಗೆ ಇಪ್ಪತ್ತ್ಮೂರು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ನಾಲ್ಕುನೂರ ಹದಿನಾರು ರೂಪಾಯಿ, ನಾಗನೂರಿನಲ್ಲಿ ನಾಗನಹಳ್ಳಿಯಲ್ಲಿ ನಲವತ್ತ್ಮೂರು ಜನರಿಗೆ ಮೂರು ಲಕ್ಷ ಎಪ್ಪತ್ತ್ಮೂರು ಸಾವಿರ ರೂಪಾಯಿ, ಪಾಣೆಗಾಂವದಲ್ಲಿ ನಾಲ್ಕುನೂರ ಇಪ್ಪತ್ತೆಂಟು ಜನರಿಗೆ ಐವತ್ತೊಂದು ಲಕ್ಷ ಐವತ್ತೇಳು ಸಾವಿರ ರೂಪಾಯಿ. ಇಷ್ಟು ಈ ಬೆಳೆ ಪರಿ ಪರಿಹಾರ. ಇನ್ನು ಬೆಳೆ ವಿಮಾ ಕೂಡ ಏನಪ್ಪ ಅಂದ್ರೆ ಇಲ್ಲಿ ಎಲ್ಲ ಜಮಾ ಆಗಿದೆ. ನಿಮ್ಗೆ ಬೇಕಂದ್ರೆ ಒಂದೊಂದು ಜೆರಾಕ್ಸ್ ಕಾಪಿ ತಗೊಂಡು ನಿಮ್ಮ ಅಕೌಂಟಿಗೆ ಬಂದವೆಲ್ಲ ಚೆಕ್ ಮಾಡಿಕೊಡ್ರಿ. ಮತ್ತು ಈ ಏನು ನೆಟ್ ರೋಗ ಬಂದಿರತಕ್ಕಂಥದ್ದು ಕೂಡ ಒಂದೊಂದು ನೆಟ್ ರೋಗ ಏನಪ್ಪ ಅಂದ್ರೆ ಕ್ವಾಟ್ನೂರಾಗ ಇಬ್ಬ ಎರಡೇ ಹೊಲ ನೆಟ್ ರೋಗ ಬಂದಿದೆ, ಅವಕ್ಕೂ ಕೂಡ ಪರಿಹಾರ ಬಂದಿದೆ. ಒಂದೂರ ನಾಲ್ಕು ಮಂದಿ ಉದ್ನೂರವ್ರಿಗೆ, ಮೂವತ್ತಾರು ಮಂದಿ ನಂದಿಪುರದಾಗ ನಟೆ ರೋಗ ಬಂದು ಅವರಿಗೂ ಪರಿಹಾರ ಸಿಕ್ಕಿದೆ. ಒಟ್ಟು ಎಲ್ಲ ರೀತಿಯಿಂದ ಈ ಒಂದು ಕೋಟಿ ಎಪ್ಪತ್ತೆರಡು ಲಕ್ಷ ಪರಿಹಾರ ಇದೊಂದು ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ಸರ್ಕಾರ ಬಂದ ತಕ್ಷಣ ನೆಟೆ ರೋಗ ಬಿದ್ದಿರ್ತಕ್ಕಂಥ ರೈತರಿಗೆ ಪರಿಹಾರ, ಇನ್ಶೂರೆನ್ಸ್ ಬಂದಿರತಕ್ಕಂಥ ಕಟ್ಟಿರ್ತಕ್ಕಂಥ ರೈತರಿಗೆ ಪರಿಹಾರ, ಯಾರು ಬೆಳೆ ಹಾನಿ ಆಗಿತ್ತು ಮಳೆ ಬಂದು ಅವರಿಗೆ ಕೂಡ ಏನಪ್ಪ ಅಂದ್ರೆ ಪರಿಹಾರ ಬಂದಿದೆ. ಈಗಾದ್ರೂ ಕೂಡ ನಾವು ಮೊನ್ನೆ ನಾಳೆ ನಡೀತಕ್ಕಂಥ ಕ್ಯಾಬಿನೆಟ್ನಲ್ಲಿ ಹೇಳಿದ್ದೀವಿ, ನಮ್ಮ ಭಾಗದಲ್ಲಿ ಏನಾದರೂ ಅತಿವೃಷ್ಟಿಯಿಂದ ಮಳೆ ಹಾನಿಯಾಗಿ ಹೆಸರು ಉದ್ದು ಹಾಳಾದರೆ ತಹಸೀಲ್ದಾರ್ಗೆ ಆದೇಶವನ್ನು ಮಾಡಿದ್ದೇವೆ ನಾವು. ತಹಸೀಲ್ದಾರರು ಮತ್ತು ಅಗ್ರಿಕಲ್ಚರಿಸ್ಟ್ ಆರ್ I ಹೊಲ ಹೊಲಗಳಿಗೆ ಹೋಗಿ ಯಾರು ನೆನಪಂದು ಉದ್ದ ಹೆಸರ ಏನೇನು ಪ್ರಾಬ್ಲಮ್ ಇದ್ರೂ ಕೂಡ ಅದನ್ನು ಬಗೆಹರಿಸ್ಬೇಕಂತಕ್ಕಂಥದ್ದು. ಮತ್ತು ನಮ್ಮ ಇಪ್ಪತ್ತೆಂಟು ಹಳ್ಳಿಗಳಲ್ಲಿ ಕೂಡ ಕೆ ಬಿ ತೊಂದರೆ ಇತ್ತು, ಬಹಳಷ್ಟು ತೊಂದರೆ. ಅಂದ್ರೆ ಏನು, ನಾನು ನಾನು ರಾಜಕೀಯ ಜೀವನದಾಗ ನೋಡಿ ಇಲ್ಲಿ ಇಷ್ಟೊಂದು ಜನ ಸುಮ್ಮನೆ ಹ್ಯಾಂಗೆ ಕೂತ್ರಂದ್ರೆ, ಯಾಕಂದ್ರೆ ಕೆ ಬಿ ಸಬ್ ಸ್ಟೇಷನ್ ಇರಲಿಲ್ಲ. ನಾವು ಭಾಳ ತ್ವರಿತಗತಿಯಲ್ಲಿ ಏನಪ್ಪ ಅಂದ್ರೆ ಉದ್ನೂರು ಕ್ರಾಸ್ಗೆ, ಇನ್ನೊಂದು ಏನಪ್ಪ ಅಂದ್ರೆ ಹೊಸದಾಗಿ ನಮ್ಮ ಪಟ್ನಾ ಮತ್ತು ಹತಗುಂದಲ್ಲಿ ಒಂದೂರ ಮೂವತ್ನಾಲ್ಕು ಸಬ್ ಸ್ಟೇಷನ್ ಸ್ಟಾರ್ಟ್ ಮಾಡತಕ್ಕಂಥದ್ದು ಕೂಡ ಬಹಳ ಶೀಘ್ರದಲ್ಲಿ. ಈ ಉದ್ನೂರು ಕ್ರಾಸ್ದಲ್ಲಿ ಏನಪ್ಪ ಅಂದ್ರೆ ಈ ಮೇ ಈ ಮುಂದಿನ ತಿಂಗಳು ಎರಡು ತಿಂಗಳದಾಗ ಏನಪ್ಪ ಅಂದ್ರೆ ಮುಗಿಸಿ ಅದನ್ನು ಉದ್ಘಾಟನೆ ಮಾಡ್ತಕ್ಕಂಥ ಹಂತದಲ್ಲಿದ್ದೀವಿ. ಒಂದೂರ ಮೂವತ್ತೆರಡು ಲೆವೆನ್ ಕೆ ವಿ ಸಬ್ ಸ್ಟೇಷನ್ ಅದು ಕಂಪ್ಲೀಟ್ ಆಯ್ತಂದ್ರೆ ಈ ಭಾಗದ ರೈತರಿಗೆ ಅನುಕೂಲ ಆಗ್ತದೆ. ಮತ್ತು ಇಲ್ಲಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ಮಾಡಿ ಏನು ವೇಸ್ಟ್ ವಾಟರ್ ಹೋಗ್ತದ ಅದಕ್ಕೂ ಕೂಡ ಮೂರ್ನಾಲ್ಕು ಬ್ಯಾರೇಜ್ಗಳ ಮೂಲಕ ಭೀಮಾ ನದಿ ಕೆಳಗ ಭಾಗದಲ್ಲಿ ಬಿಡ್ತಕ್ಕಂಥದ್ದು ಕೂಡ ಈ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಿದೆ. ಅದನ್ನು ಕೂಡ ಟೆಂಡರ್ ಮೂರು ಕೋಟಿ ರೂಪಾಯಿ ಕರೀತಾ ಇದ್ದಾರೆ. ಇನ್ನು ಉಳಿದಿರ್ತಕ್ಕಂಥ ಕೆಲಸಗಳು ತಾವು ತಮ್ಮ ಗಮನಕ್ಕೆ ತರ್ತೀನಿ. ಯಾಕಂದ್ರೆ ಇವೆಲ್ಲ ನಾವು ಮುಖ್ಯಮಂತ್ರಿಗಳು ಅನುದಾನದಲ್ಲಿ ಕೆಲವೊಂದು ನಂದಿಕೂರು ಗ್ರಾಮದಲ್ಲಿ, ಕ್ವಾಟ್ನೂರು ಗ್ರಾಮದಲ್ಲಿ ಹಂಪಿ ಶಿವಶರಣ ಅವಧೂತ ದೇವಸ್ಥಾನ ಅಭಿವೃದ್ಧಿಗೆ ಹತ್ತು ಲಕ್ಷ, ಉದ್ನೂರು ಗ್ರಾಮದಲ್ಲಿ ಬಸವೇಶ್ವರ ದೇವಸ್ಥಾನ ಅಭಿವೃದ್ಧಿ ಕಾಮಗಾರಿ ಅಂಬೇಡ್ಕರ್ ನಗರ ಹತ್ತು ಲಕ್ಷ, ಬಸವೇಶ್ವರ ದೇವಸ್ಥಾನ ಅಭಿವೃದ್ಧಿ ಕಾಮಗಾರಿಗೆ ಹತ್ತು ಲಕ್ಷ, ಸೀತ್ನೂರು ಹನುಮಾನ್ ದೇವಸ್ಥಾನಕ್ಕೆ ಹತ್ತು ಲಕ್ಷ, ಪಾಣೆಗಾಂವ್ ಮಾಳಿಂಗರಾಯ ದೇವಸ್ಥಾನಕ್ಕೆ ಹತ್ತು ಲಕ್ಷ. ಇವೆಲ್ಲ ನಿನ್ನೆ ಹಣವನ್ನ ಬಂದು ಡಿ ಸಿ ಆಫೀಸ್ಗೆ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಜಮಾ ಆಗಿದೆ. ಅದರ ಕಾಪಿ ಕೂಡ ನಾಳೆ ಬರುವಾಗ ತರ್ತೀನಿ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳಲ್ಲಿ. ಚರ್ಚೆ ಆಯಿತು. ಈ ನಂದಿಕೂರು ಕನಕ ಭವನ, ಕ್ವಾಟ್ನೂರದಲ್ಲಿ ಕನಕ ಭವನ, ಉದ್ನೂರು ಗ್ರಾಮದಲ್ಲಿ ಕನಕ ಭವನ, ಪಾಣೆಗಾಂವ್ ಮಾಳಿಂಗರಾಯ ದೇವಸ್ಥಾನ ಕನಕ ಭವನ ಮತ್ತು ನಂದಿಕೂರು ಗ್ರಾಮದಲ್ಲಿ ಬಿ ಆರ್ ಅಂಬೇಡ್ಕರ್ ಸಮುದಾಯದ ಹತ್ತಿರ ಅಭಿವೃದ್ಧಿ ಕಾಮಗಾರಿ, ಪಾಣೆ ಗ್ರಾಮದ ಹನುಮಾನ್ ಮಂದಿರಕ್ಕೆ ಐದು ಲಕ್ಷ ರೂಪಾಯಿ, ಉದ್ನೂರು ಗ್ರಾಮದ ಹರಿಜನವಾಡದಲ್ಲಿ ಬಿ ಆರ್ ಅಂಬೇಡ್ಕರ್ ಸುತ್ತಲೂ ಅಭಿವೃದ್ಧಿ ಕಾಮಗಾರಿಗೆ ಮೂರು ಲಕ್ಷ, ಕಡಣಿ ಗ್ರಾಮದ ಸೀತೂರು ಗ್ರಾಮಕ್ಕೆ ಹೋಗುವ ರಸ್ತೆಯಲ್ಲಿ ನಾಲ್ಕು ಲಕ್ಷ, ನಂದಿಪುರಂನಲ್ಲಿ ಬಸ್ ನಾಲಾ ನೀರು ಸರಬರಾಜು ಕಾಮಗಾರಿಗೆ ಮೂರು ಕೋಟಿ ರೂಪಾಯಿ ಹೇಳನ್ನೆ ನಾನು. ಅದು ಟೆಂಡರ್ ಆಗಿದೆ, ಅಂಬರೀಶ್ ಗೌಡ ಅಂತ ಹೇಳಿ ತಗೊಂಡಿದ್ದಾರೆ, ಕೆಲಸ ಪ್ರಾರಂಭ ಮಾಡ್ತಾರೆ. ಮತ್ತು ಸೀತೂರು ಗ್ರಾಮದಲ್ಲಿ ಸರ್ಕಾರ ಶಾಲಾ ಕಟ್ಟಡ, ಬೆಂಚ್ಗಳು, ಎಲ್ಲ ರೂಮ್ ಗ್ರೇಡ್ ಅಪ್ಗ್ರೇಡೇಷನ್ಸು, ಸ್ಮಾರ್ಟ್ ರೂಮು, ಇವೆಲ್ಲ ಇಕ್ವಿಪ್ಮೆಂಟ್ ಕೂಡ ಸಲಹೆ ಕೂಡ ಸುಮಾರು ಏಳ್ನೂರ ಐವತ್ತು ಲಕ್ಷ ರೂಪಾಯಿಗಳನ್ನು ನಮ್ಮ ಈ ಒಂದು ಕ್ಷೇತ್ರಕ್ಕೆ ಒದಗಿಸಲಾಗಿದೆ. ಉದ್ನೂರು ಗ್ರಾಮದಲ್ಲಿ ಶೀನಯ್ಯ ಸ್ವಾಮಿ ಮಾತಪ್ಪ ಮನೆಗೆ ಮಿಂಗೇರೆ ಚೆನ್ನಮಗೇರಿ ಸೇದಿ ಬಾವಿಯಿಂದ ಬೀರಪ್ಪ ಪೂಜಾರಿ ಮನೆಯವರೆಗೆ ಸಿಸಿ ರಸ್ತೆ ನಿರ್ಮಾಣ, ಸೀತೂರು ಗ್ರಾಮದಲ್ಲಿ ನಾಗಮ್ಮ ದೊಡ್ಡಮನೆ ಮನೆಯಿಂದ ಅಂಗನವಾಡಿ ಕೇಂದ್ರ ಸಿಸಿ ರಸ್ತೆ ನಿರ್ಮಾಣ ಮತ್ತು ನಾಗೇಂದ್ರಪ್ಪ ಕಡಗಂಚಿ ಮನೆಯವರೆಗೂ ಕೂಡ ಸಿಸಿ ರಸ್ತೆ ನಿರ್ಮಾಣ. ಕ್ವಾಟ್ನೂರು ಗ್ರಾಮದಲ್ಲಿ ಐವತ್ತು ಲಕ್ಷ ರೂಪಾಯಿ ಈಗಾಗಲೇ ಮುಗಿದಿರಬಹುದು, ಕೆಲಸ ಹಾಗೆ ನಡೆದ ಮುಗಿದು.
ಆಟ್ ಕೊಟ್ಟರ್ರಿ. ಆಟ್ ಕೊಟ್ಟದಾಗ ಎಲ್ಲಾ ಜಾತಿ ಬೇಕಲ್ರಿ.
ಅದು ಮುಸ್ಲಿಂ ಜಾತಿದು ಎಲ್ಲ ಸಪ್ರೇಟ್ ಮಾಡ್ಕೊಡೋದು
ಮುಸ್ಲಿಂ ಜಾತಿ ದೇವಸ್ಥಾನ ಬೇರೆನೇ ಇರ್ತದೆ. ಈಗ ಅದ್ರಾಗ ತಂದು ಅದ್ರಾಗ ತಂದು ಜಬರ್ದಸ್ತಿಲಿಂದ ಅದ್ರಾಗ ತಂದು ನಮ್ದ್ರದ ಹೂ ಹೂಣದು ನಮ್ದ್ರದಾಗ ಸುಡೋದು ಮಾಡ್ಲತ್ತಾರ, ಎಲ್ಲ ಮಾಡ್ಲತ್ತಾರ.
ಅನಾಫಿಷಿಯಲಿ ಆಫಿಷಿಯಲಿ ಬರಲ್ಲ.
ನಾವು ಹ್ಯಾಂಗ್ ಮಾಡ್ಬೇಕು? ಎಲ್ಲಿ ಎಲ್ಲಿ
ಏ ಪವನ್ ಅವರೇ, ದಿನೇಶ, ನೀವು ಒಂದ್ ಮೂರ್ ಮಂದಿ ಕಲ್ತಂದ್ರ ಕಡೆಕ್ ಸಪ್ರೇಟ್ ಮಾಡ್ರಿ.
ಅವ್ರಿಗೆ ಐದು ಗುಂಟೆ ಕೊಡ್ತೀರಂತ ನಮ್ಮ ಪ್ರಕಾಶ್ ಕುದ್ರಿ ಸರ್ ಮೊದ್ಲು ಹೇಳಿದ್ರು ಸರ್. ಆವಾಗ ಏನ್ ಅನುಮತಿ ಕೊಟ್ಟಿಲ್ಲ ಕೊಟ್ಟಾಗ ಅದು ಒಂದ್ಸಲ ಸರ್ವೆ ಮಾಡಿ ಸೂರಿಗೆ ಯಾಕಡೆ ಹೇಳ್ತಾರೆ ಆ ಕಡೆ.
ಆಯ್ತಾ, ಐದು ಗುಂಟೆ ಅಳ್ಕೊಂಡ್ರೆ ಅವ್ರು ಕಡೆಕ್ ಮಾಡ್ರಿ.
ಕಾನೂನು ಪ್ರಕಾರ
ಭೂಮಿ ಮಾಡ್ತಾ ಇದ್ದೀವಿ. ಒಂದು ಒಳ್ಳೆ ಸುದ್ದಿ ಅಂದ್ರೆ ಎರಡು ಎಕರೆ ಮಂಜೂರಿ ಆಗಿದೆ. ಅದ್ರಲ್ಲಿ ಅಳತಿ ಮಾಡಿ ಒಂದ್ ಎರಡು ದಿನದಲ್ಲಿ ಹದಿನೇಳು ಸೆಪ್ಟೆಂಬರ್ ಆದ್ಮೇಲೆ ನಮ್ಮ ಕ್ಯಾಬಿನೆಟ್ ಇದೆ ನಮ್ಮ ಜಿಲ್ಲೆಯಲ್ಲಿ. ಸೊ ಎಲ್ಲಾ ಅಧಿಕಾರಿಗಳು ಬಿಜಿ ಇದ್ದಾರೆ, ಎಲ್ಲಾ ಅಧಿಕಾರಿಗಳು ಒಂದೊಂದು ಕೆಲಸ ಕೊಟ್ಟಿದ್ದೀವಿ. ಹದಿನೇಳು ಆದ್ಮೇಲೆ ನಮ್ಮ ಎಡಿಲರು ಮತ್ ನಾನು ಇಬ್ರು ಕೂಡ ಬರ್ತೀವಿ, ಅದು ಅಳತಿ ಮಾಡ್ತೀವಿ.
ಬಂದ್ರ ರಾತ್ರಿ ರೈಟ್ ಆ ಕಡೆ ರೀ ಬರ್ಲಿ ಹೊಟ್ಟೆ ಏನ್ ದನ ತಂದು ಪೀಸ್ ಆಡ್ತಾವ್ರಿ. ಅದಕ್ಕ ಶಂಬರ್ದು ಯೂನಿಟ್ ಶಂಬರ್ದು ನಮ್ದು ಅದು ಹಾಕಿ ಕೊಟ್ರಂದ್ರ ಭಾಳ ಒಳ್ಳೇದಾಗ್ತದೆ. ಅದ್ರಾಗ ಎಸ್ ಸಿ ಓಣ
ನಿಮ್ ಬ್ಯಾಂಕಿಗೆ ಹೋಗಿ ನಿಮ್ ಹೆಬ್ಬೆಟ್ಟು ಕೊಡ್ಬೇಕು, ಆವಾಗ ಮಾತ್ರ ನಿಮ್ ದುಡ್ಡು ಬರುತ್ತೆ, ಇಲ್ಲ ದುಡ್ಡು ಬರೋದಿಲ್ಲ. ಸೊ ಅದಕ್ಕೆ ತಹಶೀಲ್ ಆಫೀಸಿಂದ ದುಡ್ಡು ಬರ್ತಲ್ಲ ಅಂತ ಹೇಳಂಗಿಲ್ಲ. ಬದಲಾಗಿ ನಿಮ್ಮ ಆಧಾರ್ ಕಾರ್ಡು, ಆಮೇಲೆ
ನಾಳೆ ಮನಿ ಬಂದ ನಮ್ಮ ಮನಿ ಕೊಡು ಅಂದ್ರೆ ಸಿಗಲ್ಲ ನಿಮ್ಗ. ಆನ್ ಆನ್ಲೈನ್ ನಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರು ತಿಳ್ಕೊಡ್ರಿ, ಡಂಗ್ ನೋಡ್ತೀರಿ ಪಂಚಾಯತಿ ಚೇರ್ಮನ್ ಎಲ್ಲರೂ ಆನ್ಲೈನ್ ನಾಗ ಏನಪ್ಪ ಅಂದ್ರ ಅರ್ಜಿ ಹಾಕ್ಬೇಕಂತ ಡಂಗ್ ನೋಡ್ತೀರಿ, ಆನ್ಲೈನ್ ನಾಗ ಅರ್ಜಿ ಹಾಕ್ರಿ, ಮನಿ ಬಂದ ಮನಿ ನಾ ಸ್ವತಃ ಮನಿ ಮನಿ ತಿರುಗಿ ನಾನೇ ಬರ್ತೀನಿ, ಬಂದು ಕೊಡ್ತೀವಿ.
ಮಾಡಿದೇವಲ್ರಿ ಸ್ಕೂಲ್ದಾಗ ಹಾಕಿಸ್ತೀನಿ ಇದು.
ಇನ್ನೂ ಒಂದ್ ಸರ ಈ ಕಡೆಯಿಂದ ರೋಡ್ ಆಗ್ಬೇಕು, ಯಾಕಂದ್ರ ಅದು ಫ್ಲಾಟ್ ಅವ ರೀ, ಮಕ್ಕಳಿಗೆ ಶಾಲಿನೇ ಇಲ್ಲ ಸರ್.
ಈಗ ಮೊನ್ನೆ ಉದ್ಘಾಟನೆ ಮಾಡಿದೇವಲ್ರಿ ಗೌಡ್ರೆ, ಆ ಸಾಲಿ ಉದ್ಘಾಟನೆ ಮಾಡ್ಲಿಲ್ರಿ, ಮೇನ್ ಹೈವೇ ರೋಡಿಗೆ ಜಂಪ್ ಹಾಕಂತಾರ ಅವರು. ಅದಕ್ಕೆ
ತಾಲೂಕು ಪಂಚಾಯತ್ ಇಟ್ಟಿದ್ದೆವು
ಬಾ ಬಾ ಹೇಳ್ಬ, ಏನದ ನಿಂದು?
ಬಾಮ್ಮ ಬಾ.
ಬಂದಿಲ್ಲ, ಬರ್ತಾವ ಅಂದ್ರ ಸಹಿ ಮಾಡಿ ಕೊಡ್ತಾರ. ಬಾ ಈಗ ಬಾ ಬಾ ಬಾ. ಇವಂದ್ರ ಮನಿ ಅದ ಗೌಡ್ರಿ, ಇದ್ರ ಮನಿ ಎಲ್ಲ ಆಗ್ಯದ, ಐದ ಐದಾರು ವರ್ಷ ಆಯ್ತು.
ಆಗಲೇ ಓದಿನಲ್ಲ, ಆಗಲೇ ಓದಿನಲ್ಲ, ಮೇನ್ ಚಾಲು ಮಾಡತ್ತೇನೆ.
ಇಲ್ಲ ಹೋದ್ರಲ್ಲ, ಇಲ್ಲ ಹೋದ್ರಿ, ತೊಗೊಂಬರ್ತಾರ್ರಿ ಅವ್ರು ಜೊತೆ ರೈಟ್ ರೈಟ್. ಒಂದ್ ಏ ಕಮ ಕಮಲಾಕರ ಹಲೋ, ನಾ ಇಲ್ಲಿ ಇವಾಗ ಬರ್ತೀನಿ ದುಕಾನ್ದಾಗ, ಇಲ್ಲಿ ಜನಸ್ಪಂದನ ಕಾರ್ಯಕ್ರಮದ ಊರಾಗಿದ್ದ ಪಂಚಾಯತ್ಯಾಗ.
ಎರಡನೇ ತಾರೀಕು ಡಿ ಸಿ ಬಲ್ಲಿ ಹೋಗಿ ಚರ್ಚೆ ಮಾಡೋಣ ಫೈನಲ್ ಆಗಿ.
ನೋಡ್ರಿ, ಒಂದು ಎರಡು ಒಂದು ಡಿ ಸಿ ಬರ್ಲ ಸರ್.
ಮೇಡಮ್ ಅವ್ರು, ಗೃಹಲಕ್ಷ್ಮಿ ಮೇಡಮ್ ಅವ್ರು ಯಾರು ಮೇಡಮ್ ಅವ್ರು ತಮ್ಮ ಹೆಸರೇನ್ರಿ?
ಇಲ್ಲಿ ಜೆಸ್ಕಾಮ್.
ಈಗ ಎರಡು ವರ್ಷ ಆಯ್ತು ರೀ ಅರ್ಜಿ ಕೊಟ್ಟು, ಇನ್ನೂ ಹೊಟ್ಟೆ ಮಾಡ್ಲಾಗ್ಯಾರ.
ಹಾ ರೀ, ಹಾ, ration card, Aadhaar card, bank account, ration card account ರೀ.
K B ಇದೊಂದು ಟಿ ಸಿ ತೆಗಿ ಹೇಳಪ್ಪ.
ಅದು ರೇಷನ್ ಕಾರ್ಡ್ ಒಂದಿದ್ರೆ ಸಾಕಂತ ದಯಮಾಡಿ ಯಾರಾದ್ರೂ ಇಲ್ಲಾರ್ದವರು ಸಹ ಮನೆಗೆ ಹೋಗಿ ತಾವೆಲ್ಲರೂ ತಂದು ಕೊಡ್ಬೇಕಾಗಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಚೇಂಜ್ ಮಾಡ. ಯಾಕೆ ಎಷ್ಟು ದಿನ ಆಗ್ತದ? ಏ.